ಮನುಷ್ಯ ಸಂಸ್ಕಾರವಂತನಾಗಬೇಕು. ಏಕೆಂದರೆ ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ದೇಶದ್ರೋಹಿಯಾದರೂ ಆಗಬಹುದು. ಆದರೆ ಸಂಸ್ಕಾರವನ್ನ ಕಲಿತ ವ್ಯಕ್ತಿ ಎಂದಿಗೂ ಭ್ರಷ್ಟನಾಗಲಾರ, ಎಂದೆಂದಿಗೂ ದೇಶದ್ರೋಹಿಯಾಗಲಾರ. ಏಕೆಂದರೆ ಸಂಸ್ಕಾರದ ಶಕ್ತಿ ಅಂಥದ್ದು. ನಾನು ಅನ್ನೋ ಅಹಂಕಾರ ಮನಸ್ಸನ್ನು ಸುಟ್ಟರೆ, ನಾನೇ ಹೆಚ್ಚು ಅನ್ನೋ ದುರಹಂಕಾರ ಒಂದಲ್ಲ ಒಂದು ದಿನ ಅಂಥವರ ಬದುಕನ್ನೇ ಸುಡುತ್ತದೆ. ಜೀವನದಲ್ಲಿ ಹರಿಯುವ ನೀರಿನ ಹಾಗೆ ಸದಾ ಒಳ್ಳೆಯ ಕೆಲಸ ಮಾಡ್ತಾ ಇರಿ. ಆಗ ಕೆಟ್ಟದ್ದು ಅನ್ನೋದು ತಾನಾಗಿಯೇ ದಡದಲ್ಲಿ ಕಸದ ಹಾಗೆ ನಿಲ್ಲುತ್ತದೆ. ಶಸ್ತ್ರ ಎತ್ತಲಿಲ್ಲ ಅಂದ್ರೆ ನಮ್ಮ ದೇಶದ ಭೂಮಿಯನ್ನು ಕಳ್ಕೋತೀವಿ. ಶಾಸ್ತ್ರ ಓದಲಿಲ್ಲ ಅಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನು ಕಳ್ಕೋತೀವಿ. ಹೆದರಿ ನಿಂತರೆ ನಿಲ್ದಾಣ, ಮುನ್ನುಗ್ಗಿದರೆ ಪ್ರಯಾಣ, ಇದೇ ಜೀವನ. ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ರೆ ತಡೆಯೋ ತಾಕತ್ತು ಯಾರಿಗೂ ಕೂಡ ಇರೋಲ್ಲ. ಹುಟ್ಟುವಾಗಲೇ ಸಾಯುವ ದಿನ ಗೊತ್ತಿರಬೇಕಿತ್ತು. ಆಗಲಾದ್ರೂ ಮನುಷ್ಯ ಮನುಷ್ಯನಾಗಿ ಬದುಕುತ್ತಿದ್ದಾನೇನೋ ಅಲ್ವಾ? ಗೆದ್ದರೆ ಧ್ವಜ ಹಾರಿಸಿ ಬರುವೆ, ಸತ್ತರೆ ಧ್ವಜ ಹೆತ್ತು ಬರುವೆ. ಇದನ್ನು ಹೇಳಿದವರು ಭಾರತೀಯ ಯೋಧ. ಮನೆಯಲ್ಲಿ sofa set, T V set, dinner set, makeup set ಇಟ್ಟುಕೊಂಡಿದ್ದರೂ ಕೂಡ ಮನುಷ್ಯನಿಗೆ ಸರಿಯಾದ ಮೈಂಡ್ ಸೆಟ್ ಇಲ್ಲದಿದ್ದರೆ ಎಲ್ಲಿಯೂ ಕೂಡ ಸೆಟ್ ಆಗಲಾರ. ಜೀವನ ಅಂದ ಮೇಲೆ ಏಳು ಬೀಳುಗಳು ಸಹಜ. ಹಾಗಂತ ಬಿದ್ದಲ್ಲೇ ಬಿದ್ದಿರಬಾರದು, ಬಿದ್ದಲ್ಲೇ ಬೆಳೆದು ನಿಲ್ಲಬೇಕು. ಏನಂತೀರಾ? ನಿಮ್ಮ ಬದುಕಿನ ಬಂಡಿಗೆ ನೀವೇ ಡ್ರೈವರ್. ಆದರೆ ಹುಷಾರ್, ನಿಮ್ಮ ಸೀಟು ಮತ್ತು ಸ್ಟೇರಿಂಗ್ ಅನ್ನು ನೀವು ಬೇರೆ ಯಾರ ಕೈಗೂ ಕೊಡಬೇಡಿ. ಜೀವನದಲ್ಲಿ ಕಷ್ಟಗಳೆಂಬ ಬಿರುಗಾಳಿ ಬೀಸಲೇಬೇಕು. ಆಗಲೇ ಗೊತ್ತಾಗೋದು ಯಾರು ಕೈ ಹಿಡಿತಾರೆ, ಯಾರು ಕೈ ಕೊಡ್ತಾರೆ ಅಂತ. ಹೇ ಮಾನವ, ನಿನ್ನ ನೋಡಿ ನಕ್ಕವರು ನಾಚುವಂತೆ ಬದುಕು. ಇದನ್ನು ಹೇಳಿದವರು ಅಬ್ರಹಾಂ ಲಿಂಕನ್. ನಮ್ಮನ್ನು ನೋಡಿ ಬೆಂಕಿಯಂತೆ ಉರಿಯುವವರ ಮುಂದೆ ನಾವು ನೀರಿನಂತೆ ಹರಿಯುತ್ತಿರಬೇಕು. ಏಕೆಂದರೆ ಅದನ್ನು ನೋಡಿ ಅವರು ಉರಿಯಬೇಕು. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸಿಕೊಳ್ಳುವುದೇ ಯಶಸ್ಸಿನ ಮೊದಲ ಹೆಜ್ಜೆ. ಶಿಕ್ಷಣ ಎಂದರೆ ಮಾರ್ಕ್ಸ್ ಕಾರ್ಡ್, ಸರ್ಟಿಫಿಕೇಟ್ಸ್ ಅಥವಾ ಮೆಡಲ್ಸ್ ಅಲ್ಲ. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೇ ಆಗಲಿ, ಜಗತ್ತಿನ ಯಾವ ಮೂಲೆಯಲ್ಲಿ ಬಿಟ್ಟರೂ ಸಹ ನಾನು ಬದುಕುತ್ತೇನೆ ಎಂಬ ಆತ್ಮವಿಶ್ವಾಸವೇ ನಿಜವಾದ ಶಿಕ್ಷಣ. ನಮ್ಮ ಜೀವನದಲ್ಲಿ ನಾವು ಮತ್ತೊಬ್ಬರ ಕಷ್ಟಕ್ಕೆ ಆಗಬೇಕೇ ಹೊರತು ಮತ್ತೊಬ್ಬರಿಗೆ ನಾವು ಯಾವತ್ತೂ ಕಷ್ಟ ಆಗಬಾರದು. ಆತ್ಮ ಎಂದರೆ ನಾನು, ವಿಶ್ವಾಸ ಎಂದರೆ ನಂಬಿಕೆ. ನಮ್ಮಲ್ಲಿ ನಮಗಿರುವ ನಂಬಿಕೆಯೇ ಆತ್ಮವಿಶ್ವಾಸ. ದೇವರಿಗೆ ಇಷ್ಟವಾದ ಮನೆಯಲ್ಲೇ ಮಗಳು ಹುಟ್ಟೋದು, ಅದು ಮೂರ್ಖರಿಗೆ ಯಾವತ್ತೂ ಕೂಡ ಅರ್ಥವಾಗುವುದಿಲ್ಲ. ಜೀವನವಿರುವುದು ಕೇವಲ ಬದುಕುವುದಕ್ಕಾಗಿ ಅಲ್ಲ, ಚೆನ್ನಾಗಿ ಬದುಕುವುದಕ್ಕಾಗಿ.
ಬೇರೆಯವರು ತನ್ನಂತೆಯೇ ಎಂದು ಭಾವಿಸಿರುವವನೇ ನಿಜವಾದ ಮನುಷ್ಯ. ಗೆಲುವು ಎಲ್ಲರಿಗೂ ಸಿಗುವುದಿಲ್ಲ ನಿಜ, ಆದರೆ ಗೆಲುವು ಶಕ್ತಿ ಎಲ್ಲರಲ್ಲೂ ಇರುತ್ತದೆ. ಮತದಾನ ಎನ್ನುವುದು ಮನೆಯ ಮಗಳಿದ್ದಂತೆ. ದಯವಿಟ್ಟು ಯಾರೂ ಅದನ್ನು ಮಾರಿಕೊಳ್ಳಬೇಡಿ. ಮನುಷ್ಯ ನಾಶವಾಗುವುದಕ್ಕೆ ಮುಖ್ಯವಾದ ಎರಡು ಕಾರಣಗಳಿವೆ. ಒಂದು, ಯಾರೋ ಹೇಳಿದ್ದನ್ನು ಕೇಳುವುದು. ಎರಡು, ಕೇಳಿದ್ದನ್ನು ಇನ್ನೊಬ್ಬರಿಗೆ ಹೇಳುವುದು. ನಾವು ಶಾಶ್ವತವಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ಶಾಶ್ವತ. ಮಣ್ಣು ಗೆದ್ದವನು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರೆ, ಆದರೆ ಮನಸ್ಸು ಗೆದ್ದವನು ಮಹಾತ್ಮರಾಗಿದ್ದಾರೆ. ಇಡೀ ಜಗತ್ತೇ ಮೆಚ್ಚೋ ಹಾಗೆ ಬದುಕುತ್ತೀನಿ ಅನ್ನೋದಕ್ಕಿಂತ ನಮ್ಮ ತಂದೆ ತಾಯಿ ಮೆಚ್ಚೋ ಹಾಗೆ ಬದುಕುತ್ತೀನಿ ಅಂತ ಅನ್ಕೊಂಡ್ರೆ ಆಗ ಇಡೀ ಜಗತ್ತೇ ನಮ್ಮನ್ನು ಮೆಚ್ಚುತ್ತೆ. ನಿಮ್ಮ ಮಕ್ಕಳಿಗೆ ಅವರು ಕೇಳಿದ್ದನ್ನು ಕೊಡಿಸದಿದ್ದರೆ ಸ್ವಲ್ಪ ಹೊತ್ತು ಅಳುತ್ತಾರೆ, ಆದರೆ ಅವರಿಗೆ ಸಂಸ್ಕಾರವನ್ನು ಕಲಿಸದಿದ್ದರೆ ಜೀವನ ಪೂರ್ತಿ ಅಳುತ್ತಾರೆ. ಅನೇಕ ಒಳ್ಳೆಯ ಗುಣಗಳ ಸಂಗಮವೇ ವ್ಯಕ್ತಿತ್ವ. ಹಲವು ಹೊಂದಾಣಿಕೆಗಳ ಸಂಗಮವೇ ಜೀವನ. ಬಾಹ್ಯ ಶುದ್ಧಿಗಿಂತ ಅಂತರಂಗ ಶುದ್ಧಿ ತುಂಬಾ ಮುಖ್ಯ. ಜನ ನಮ್ಮ ಬಗ್ಗೆ ನಮ್ಮ ಹಿಂದೆ ಬೈಕೊಂಡು ತಿರುಗಾಡ್ತಾರೆ ಅಂತ ನಾವು ಮಾತ್ರ ಯಾವತ್ತೂ ಕೂಡ ಬೆಳೆಯೋದನ್ನ ನಿಲ್ಲಿಸಬಾರದು. ಸಮಯಕ್ಕೆ ಬೆಲೆ ಕೊಡುವವರಿಗೆ ಇಡೀ ಜಗತ್ತೇ ಬೆಲೆ ಕೊಡುತ್ತದೆ. ನಮ್ಮ ಮಾತಿನ ಶೈಲಿಯೇ ನಮ್ಮ ವ್ಯಕ್ತಿತ್ವದ ವಿಸಿಟಿಂಗ್ ಕಾರ್ಡ್ ಇದ್ದಂತೆ. ಜೀವನ ಮತ್ತು ಸಮಯ ಈ ಪ್ರಪಂಚದ ಬಹುದೊಡ್ಡ ಶಿಕ್ಷಕರು. ಜೀವನ ಸಮಯದ ಸದುಪಯೋಗವನ್ನು ಕಲಿಸಿದರೆ ಸಮಯ ಬದುಕಿನ ಮೌಲ್ಯವನ್ನು ತಿಳಿಸುತ್ತದೆ. ಸ್ವಾರ್ಥಿಗಳು ತಮಗಾಗಿ ಬದುಕುತ್ತಾರೆ, ನಿಸ್ವಾರ್ಥಿಗಳು ಸಮಾಜಕ್ಕಾಗಿ ಬದುಕುತ್ತಾರೆ.